ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ಇವತ್ತು ನಾನು ವೃಷಭ ರಾಶಿಯ ಮಾರ್ಚ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ದಯವಿಟ್ಟು ತಮ್ಮೆಲ್ಲರಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೀನಿ. ಯಾಕಂತಂದರೆ ಈ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಲೇಟಾಗಿದೆ ನಮಗೆ, ಕಾರಣಾಂತರಗಳಿಂದ ಕ್ಷಮೆ ಇರಲಿ. ಈ ವೃಷಭ ರಾಶಿಯವರಿಗೆ ಮಾರ್ಚ್ ಹೇಳುವಂಥದ್ದು ಕಷ್ಟ, ದುಃಖ, ನಷ್ಟಗಳನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡಲಿಕ್ಕೆ ಒಂದು ಅತ್ಯುತ್ತಮವಾದಂಥ ಮಾಸ ಇದು. ಯಾಕಂದರೆ 15ನೇ ತಾರೀಕಿನ ನಂತರ ಶನಿಯ ಬದಲಾವಣೆ ಇರುವಂಥದ್ದು. ವೃಷಭ ರಾಶಿಯಲ್ಲಿ 10ನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಶನಿ ಬರ್ತಾರೆ. ಕೆಲಸದಲ್ಲಿ ಅತ್ಯುತ್ತಮವಾದಂಥ ಪ್ರಗತಿ, ಯಾವುದೇ ನೀವು ಕೆಲಸ ಕೈಗೆತ್ಕೊಳ್ಳಿ, ಅದರಲ್ಲಿ ಒಂದು ಯಶಸ್ಸು, ಒಂದು ಧನ ಲಾಭ, ಆ ಕೆಲಸದಲ್ಲಿ ಒಂದು ನಿಮ್ಮ ಟ್ಯಾಲೆಂಟ್ ಗೊತ್ತಾಗುವಂಥದ್ದು, ನಿಮ್ಮ ಕೌಶಲ್ಯ ಗೊತ್ತಾಗುವಂಥದ್ದು ಆಗ್ತದೆ. ಹಾಗಾಗಿ ಉತ್ತಮ ಲಾಭವೂ ಕೂಡ ಬರ್ತದೆ. ಅದೇ ರೀತಿಯಾಗಿ ನೀವು ಹೊಸ ಕೆಲಸನಾದರೂ ಕೈ ಹಿಡ್ಕೊಳ್ಳಿ ಅಥವಾ ಹಳೆ ಕೆಲಸನಾದರೂ ಮಾಡಿ, ನಿಮಗೆ ಯಾವುದೇ ರೀತಿಯ ಕೆಲಸ ಮಾಡಿದರೂ ಕೂಡ ಒಂದು ಅತ್ಯುತ್ತಮವಾದಂಥ ಏಳಿಗೆ ಮತ್ತು ಧನ ಲಾಭ, ಅದರ ಜೊತೆಗೆ ಒಂದು ಯಶಸ್ಸು ಹೇಳುವಂಥದ್ದು ಖಂಡಿತವಾಗಲೂ ಕೂಡ ಈ ಮಾರ್ಚ್ ಮಾಸದಲ್ಲಿ ಈ ವೃಷಭ ರಾಶಿಯವರಿಗೆ ಆಗುವಂಥದ್ದು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ, ವಿದ್ಯಾರ್ಥಿಗಳಿಗೆ ಈ ಮಾರ್ಚ್ ಮಾಸ ಅತ್ಯುತ್ತಮವಾಗಿರುವಂಥದ್ದು. ಯಾಕಂತಂದರೆ ಈಗೆಲ್ಲ ಎಕ್ಸಾಮ್ಗಳೆಲ್ಲ ಬರೆದು ರಿಸಲ್ಟಿಗೆ ವೇಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ. ಅವರಿಗೆಲ್ಲ ಉತ್ತಮವಾದಂಥ ಒಂದು ಫಲಿತಾಂಶ ಬರುವಂಥದ್ದು, ಅಥವಾ ಯಾರೆಲ್ಲ ಬಂದುಬಿಟ್ಟು ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗ್ತಾ ಇದ್ದವರಿಗೂ ಕೂಡ ಮುಂದೆ ಒಂದು ಪರೀಕ್ಷೆ ಚೆನ್ನಾಗಾಗುವಂಥದ್ದು ಮತ್ತು ಅದರಿಂದ ಬರುವಂತಹ ಒಂದು ಫಲಿತಾಂಶ ಕೂಡ ತೇರ್ಗಡೆಯತ್ತ ಸಾಗ್ತದೆ. ಈ ಸಾಂಸಾರಿಕ ವಿಷಯಕ್ಕೆ ಬಂದರೆ, ಈ ಮನೆಯ ಯಜಮಾನರಿಗೆ ಒಂದು ಸ್ವಲ್ಪ ಕಿರಿಕಿರಿ ಆಗುವಂಥದ್ದು ಮನೆಯಲ್ಲಿ, ಅಥವಾ ಒಂಥರ ಖಿನ್ನತೆಗೆ ಹೋಗುವಂಥದ್ದು. ಖಿನ್ನತೆ ಅಂತಂದರೆ ಅತಿಯಾದ ಖಿನ್ನತೆ ಅಂತ ಹೇಳ್ಕೊಬೇಡಿ, ಒಂಥರ ಟೆನ್ಷನು ಮೈಂಡಿಗೆ. ಅದು ಯಾವ ಥರ ಟೆನ್ಷನು ಅಂತಂದರೆ, ಒಂದು ನನ್ನ ಮಗಳು ಮದುವೆ ಆಗಬೇಕಿತ್ತಲ್ಲ ಅಥವಾ ನನ್ನ ಮಗನ ಮದುವೆ ಆಗಬೇಕಿತ್ತಲ್ಲ, ನಾವು ತುಂಬ ಹುಡುಕ್ತಾ ಇದ್ದೀವಿ, ಎಲ್ಲೂ ಆಗ್ತಾ ಇಲ್ವಲ್ಲ ಹೇಳುವಂಥದ್ದು ಒಂದು ಕಿರಿಕಿರಿ, ಖಿನ್ನತೆ ಆಗುವಂಥದ್ದು. ಇಲ್ಲ ಅಂತಂದರೆ ಅವ್ರು ಯಾವುದೋ ಒಂದು ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ, ಇನ್ನೊಂದು ಹೊಸ ಮನೆ ಕಟ್ಟಬೇಕು, ಅಥವಾ ನಾವೊಂದು ಬಾವಿ ತೆಗಿಬೇಕು, ಇಲ್ಲ ನಾವೊಂದು ಕಾರ್ ತೊಗೋಬೇಕು, ಇಲ್ಲ ಒಂದು ಜಮೀನು ತೊಗೋಬೇಕು. ಇಂಥವೆಲ್ಲ ಮನುಷ್ಯನ ಆಸೆಗೆ ಕೊನೆಯೇ ಇಲ್ಲ. ಅದು ಇನ್ನು ಹಲವಾರು ಆಸೆಗಳಿರ್ತದೆ ಅಂತ ಕೆಲವೊಂದು ಆಸೆಗಳು ಈಡೇರೋದಿಲ್ಲ. ಅದಕ್ಕೆ ಅವರು ಒಂದು ಸ್ವಲ್ಪ ಕಿರಿಕಿರಿ ಆಗ್ತದೆ ಅವ್ರ ಮನಸ್ಸಿಗೆ, ಏನೋ ನಷ್ಟ ಆದವ್ರ ಥರ ಒಂಥರ ಖಿನ್ನತೆಯಲ್ಲಿರ್ತಾರೆ ಒಂಚೂರು. ಬಟ್ ಅಂಥವರೆಲ್ಲ ಕೂಡ ಧೈರ್ಯ ತಗೊಳ್ಳಿ. ಈಗ ಬರುವಂಥ ಏಪ್ರಿಲು ಕೂಡ ನಿಮಗೆ ಅತ್ಯುತ್ತಮವಾದಂಥ ಫಲನೇ ಕೊಡ್ತದೆ, ಅದು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ. ಆದರೆ ಈ ಮಾರ್ಚ್ ಮಾಸದಲ್ಲಿ ಇಂತಹ ಖಿನ್ನತೆಗೆ ಅವಕಾಶ ಕೊಡಬೇಡಿ. ನೀವೇನೇನೆಲ್ಲ ತಗೋಬೇಕು ಅಂದ್ಕೊಂಡಿದ್ದೀರೋ ಅದು ಕೂಡ ಈಡೇರ್ತದೆ, ಅದ್ರ ಬಗ್ಗೆ ಏನು ಮಾತಿಲ್ಲ, ಆಯಿತಾ? ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಇದ್ದೇ ಇರ್ತದೆ. ಕೆಲವೊಂದಿಷ್ಟು ಈ ಮಂಡಿ ನೋವು, ಜಾಯಿಂಟ್ ಪೇನ್ಗಳು ಬರುವಂಥದ್ದು ಅಥವಾ ಬ್ಯಾಕ್ ಪೇನ್ಗಳು ಬರುವಂಥದ್ದು, ಇಲ್ಲ ಅಂತಂದರೆ ಹಳೆಯ ನೋವುಗಳು ಉಲ್ಬಣ ಆಗುವಂಥದ್ದು ಆಗ್ತದೆ. ಅದಕ್ಕಾಗಿ ಸ್ವಲ್ಪ ನೀವು ಕಾಳಜಿ ಇಟ್ಕೋಬೇಕು ನಿಮ್ಮ ಆರೋಗ್ಯದ ಮೇಲೆ. ಆರ್ಥಿಕ ಪ್ರಗತಿ. ಈ ಆರ್ಥಿಕತೆ ಅಂತಂದರೆ ನೀವು ಎಲ್ಲೆಲ್ಲೆಲ್ಲ ಕೆಲಸ ಮಾಡ್ತಿದ್ರು, ಒಂದು ಗೌರ್ಮೆಂಟ್ ಸೆಕ್ಟರ್ ಆಗಿರ್ಬೋದು ಅಥವಾ ಪ್ರೈವೇಟ್ ಆಗಿರ್ಬೋದು ಅಥವಾ ನಿಮ್ಮದೇ ಬಿಸ್ನೆಸ್ ಇರ್ಬೋದು, ಭಾಳ ಚೆನ್ನಾಗಿದೆ. ಈ ಮಾರ್ಚ್ ಹೇಳುವಂಥದ್ದು ನಿಮಗೆ ಧನ ಲಾಭದ ಜೊತೆಗೆ ಒಂದು ಕೀರ್ತಿನೂ ತರುವಂತಹ ಮಾಸ ಆಗಿರ್ತದೆ. ಮತ್ತು 4 ಜನರಲ್ಲಿ ನೀವು ಗುರುತಿಸ್ಕೊಳ್ತೀರಾ, ಒಂದು ನಾಯಕನ ಪಟ್ಟ ಸಿಗುವಂಥದ್ದು ನಿಮಗೆ. ಒಂದು 10 ಜನರ ಮಧ್ಯದಲ್ಲಿ ನೀವು ನಿಂತ್ಕೊಂಡಿದ್ರೂ ಕೂಡ ನಿಮ್ಮ ಮೇಲೆ ಎಲ್ಲರೂ ಒಂದು ಆಕರ್ಷಣೆಯ ಕೇಂದ್ರ ಬಿಂದು ಆಗಿರ್ತೀರ ನೀವು. ಆದರೆ ನೀವು ಮಾಡ್ತಿರುವಂಥ ಕೆಲಸ ಶ್ರಮಪಟ್ಟು ಮಾಡಬೇಕಾಗ್ತದೆ. ಒಂದು ಸ್ವಲ್ಪ ನಿಧಾನ ಇರ್ತದೆ ನಿಮ್ಮ ಏಳಿಗೆ ಈ ಮಾರ್ಚಲ್ಲಿ, ಬಟ್ ಕೆಲಸ ಅಂತೂ ಸಕ್ಸಸ್ಫುಲ್ಲಾಗೇ ಆಗುತ್ತೆ 101%. ವ್ಯಾಪಾರದಲ್ಲಿ ಪ್ರಗತಿ. ಈ ಯಾರೆಲ್ಲ ವ್ಯಾಪಾರಸ್ಥರಿದ್ದಾರೆ, ಅದು ಸಣ್ಣ ಪ್ರಮಾಣದಿರಲಿ, ದೊಡ್ಡ ಪ್ರಮಾಣದ ವ್ಯಾಪಾರಸ್ಥರಿರಲಿ, ಅಥವಾ ಒಂದು ಬೀದಿ ಬದಿಯಲ್ಲಿ ಒಂದು ತಳ್ಳೋ ಗಾಡಿ ಇಟ್ಕೊಂಡ್ಬಿಟ್ಟು ವ್ಯಾಪಾರ ಮಾಡೋರ್ಗೂ ಬಂತು, ಅದು ಹೋಟೆಲ್ ಆಗಿರಲಿ, ಕಿರಾಣಿ ಅಂಗಡಿ ಆಗಿರಲಿ, ಅಥವಾ ದೊಡ್ಡ ದೊಡ್ಡ ಬಿಗ್ ಬಜಾರ್ಗಳಂತಹ ಒಂದು ಸೂಪರ್ ಮಾರ್ಟ್ಗಳಾಗಿರಲಿ, ಅಂಥವರಿಗೆಲ್ಲ ವ್ಯಾಪಾರದಲ್ಲಿ ಉತ್ತಮವಾಗಿದೆ. ರೈತರಿಂದ ನೇರವಾಗಿ ಪರ್ಚೇಸ್ ಮಾಡುವಂಥ ವ್ಯಕ್ತಿಗಳು, ಅವರಿಗೂ ಕೂಡ ಒಂದು ಉತ್ತಮವಾದಂತಹ ಲಾಭ ಫಲಗಳು ಈ ಮಾರ್ಚ್ ಮಾಸದಲ್ಲಿದೆ. ಆಸ್ತಿಯ ವ್ಯಾಜ್ಯ ಇತ್ಯರ್ಥ. ವ್ಯಾಜ್ಯ ಅಂದರೆ ಏನು? ಜಗಳ. ಈ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಈ ಅಣ್ಣ ತಮ್ಮಂದಿರಲ್ಲಿ ಒಂಥರ ಜಗಳ ಇರುವಂಥದ್ದು, ಅಥವಾ ಅಕ್ಕ ತಂಗಿ ಹಿಂದಿರಲ್ಲಿ, ಅಥವಾ ನಿಮ್ಮ ನಿಮ್ಮ ದಾಯವಾದಿಗಳಲ್ಲಿ ಕೆಲವೊಂದಿಷ್ಟು ಕಲಹಗಳು ಅದು ಕೋರ್ಟ್ ಮೆಟ್ಲೇರಿರ್ತದೆ. ಈ ಜಗಳ ಕೋರ್ಟ್ವರೆಗೂ ಹೋಗಿರ್ತದೆ. ಅದು ತುಂಬ ವರ್ಷದಿಂದ ಕೋರ್ಟಲ್ಲಿ ಕೇಸ್ ನಡ್ಕೊಂಡೇ ಹೋಗ್ತಾ ಇರ್ತದೆ. ಅಂಥವರಿಗೆಲ್ಲ ಕೂಡ ಈ ಮಾರ್ಚ್ ತಿಂಗಳಲ್ಲಿ ಒಂದು ಕೋರ್ಟಲ್ಲಿ ಜಯ ಸಿಗುವಂಥದ್ದು, ನಿಮಗೆ ಸೇರಬೇಕಾಗಿರುವಂಥ ಜಾಗ ಅಥವಾ ಆಸ್ತಿ ನಿಮ್ಮ ಪಾಲಿಗೆ ಸೇರ್ತದೆ. ಕೋರ್ಟ್ ಕೇಸಲ್ಲೂ ಕೂಡ ಒಂದು ಜಯ ಹೇಳುವಂಥದ್ದು ಸಿಗ್ತದೆ. ನೀವು ಮಾಡುವಂಥ ಕೆಲಸಗಳಲ್ಲಿ ಅಧಿಕವಾದ ಲಾಭ ಫಲ, ನಾನು ಆವಾಗಲೇ ಹೇಳಿದ್ದೀನಿ ಇದ್ರ ಬಗ್ಗೆ. ಮಾಡುವಂಥ ಕರ್ಮದಲ್ಲಿ ಅಧಿಕ ಲಾಭ ಫಲ ಯಾವಾಗ ಬರ್ತದೆ? ಒಂದು, ಗುರು ಲಾಭಸ್ಥಾನದಲ್ಲಿದ್ದಾರೆ ನಿಮ್ಮದು. ಗುರು ಯಾವಾಗ ಲಾಭಸ್ಥಾನದಲ್ಲಿದ್ದಾರೋ ನೀವು ಯಾವುದೇ ಕೆಲಸ ಮಾಡಿ, ಒಂದು ಒಳ್ಳೆಯ ಕಾರ್ಯ ಹೇಳುವಂಥದ್ದು ಯಾವುದೇ ಮಾಡಿದರೂ ಕೂಡ ಅದರಿಂದ ಒಂದು ಉತ್ತಮವಾದಂಥ ಲಾಭನೇ ಬರ್ತದೆ. ಗುರುಬಲ ಇರಬೇಕಾದ್ರೆ ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದಂತೆ.
ಅದೇ ರೀತಿಯಾಗಿ ಈ ಮಾರ್ಚ್ ಮಾಸ ನಿಮಗೆ ಕೂಡ್ಕೊಂಡು ಬಂದಿದೆ. ಎಷ್ಟು ಸಂಪಾದನೆ ಮಾಡಬೇಕೋ ತಾವು ಮಾಡ್ಬೋದು, ಆದರೆ ಅನ್ಯ ಮಾರ್ಗದಲ್ಲಿ ಹೋಗಬೇಡಿ, ಸತ್ಯದ ಮಾರ್ಗದಲ್ಲಿ ಹೋಗಿ ಖಂಡಿತವಾಗಲೂ ಜಯ, ಲಾಭ, ಕೀರ್ತಿ, ಯಶಸ್ಸು ಎಲ್ಲ ನಿಮ್ಮದಾಗ್ತದೆ. ಶುಕ್ರಗ್ರಹ ನಿಮ್ಮ ರಾಶಿಯಲ್ಲಿ ಬಲಿಷ್ಠವಾಗಿರೋದ್ರಿಂದ ಏನಾಗ್ತದೆ ಕೇಳಿದ್ರೆ, ಒಂದು ನಿಮಗೆ ಬಾಡಿಯಲ್ಲಿ ಒಂದು ಎನರ್ಜಿ ಇರುವಂಥದ್ದು, ಒಂಥರ ಪವರ್ ಇದ್ದಂಗೆ. ಮತ್ತು ಇನ್ನೊಂದೇನು ಕೇಳಿದರೆ, ನೀವು ಯಾವುದೆಲ್ಲ ಬ್ಯೂಟಿಗೆ ಸಂಬಂಧಪಟ್ಟಂಥ ಕೆಲಸ ಮಾಡ್ತೀರೋ ಅದರಲ್ಲಿ ಯಥೇಚ್ಛವಾದ ಲಾಭ ಬರುವಂಥದ್ದು, ಅಥವಾ ಸಿನಿಮಾ ಸೀರಿಯಲ್ಗಳಲ್ಲಿ ಅಥವಾ ಚಿತ್ರಕಲಾವಿದರಾಗಿರಲಿ ಅವರಿಗೆಲ್ಲ ಬಂದು ಒಂದು ಯಶಸ್ಸು, ಕೀರ್ತಿ ಬರುವಂಥದ್ದು, ಧನಾಗಮನ ಆಗುವಂಥದ್ದು ಈ ತಿಂಗಳಲ್ಲಾಗ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ಬ್ಯೂಟಿ ರಿಲೇಟೆಡ್ ಒಂದು ಮೇಕಪ್ ಆರ್ಟಿಸ್ಟ್ಗಳಾಗಿರ್ಬೋದು, ಈ ಮೇಕಪ್ಪಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಮಾರಾಟ ಮಾಡುವವರು, ಅಥವಾ ಈ ಫ್ಯಾಷನ್ ಡಿಸೈನಿಂಗ್ ಮಾಡುವಂಥವರು, ಅಥವಾ ಈ ಒಂದು ಟೈಲರಿಂಗ್ ಶಾಪ್ ಇಟ್ಕೊಂಡಿದ್ದವರು, ಅಥವಾ ದೊಡ್ಡ ದೊಡ್ಡ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳು ಇಟ್ಕೊಂಡಿದ್ದವರು, ಅವರಿಗೆಲ್ಲ ಒಂದು ಯಥೇಚ್ಛವಾದಂಥ ಲಾಭ ಫಲ ಸಿಗ್ತದೆ. ದುಷ್ಟರಿಂದ ದೂರ ಇರಬೇಕು. ಇಷ್ಟೆಲ್ಲ ದಿನ ಬಂದು ವೃಷಭ ರಾಶಿಯವರಿಗೆ ಹಿತಶತ್ರುಗಳು, ಶತ್ರುಗಳು ಅಧಿಕವಾಗಿದ್ದರು. ಆದರೆ ನಿಮ್ಗೆ ಇವಾಗ ಹೇಳ್ತಿರೋದು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ನೀವು. ಈ ದುಷ್ಟರಿಗೆ ದೂರ ಇಟ್ಟಷ್ಟು ನಿಮಗೆ ಏಳಿಗೆ ಜಾಸ್ತಿ. ಆದರೆ ಈ ಮಾರ್ಚಲ್ಲಿ ಏನಾಗ್ತದೆ ಕೇಳಿದ್ರೆ, ಇಂಥ ಶತ್ರುಗಳು ಕೂಡ ನಿಮಗೆ ಮಿತ್ರರಾಗ್ತಾರೆ. ಆದರೆ ಶತ್ರು ಯಾವತ್ತಿದ್ರೂ ಶತ್ರುನೇ, ನೀವು ಮಿತ್ರ ಆದರೂ ಕೂಡ ಎಲ್ಲಿಗೆ ಇಡಬೇಕು ಅಲ್ಲೇ ಇಟ್ಕೊಂಡ್ಬಿಟ್ಟೆ ಕೈ ಮುಗಿದ್ರೆ ಒಳ್ಳೆಯದು. ಇವತ್ತು ಒಳ್ಳೆಯವನಾದ ಅಂದ್ಕೊಂಡ್ಬಿಟ್ಟು ನಾಳೆ ಅವನು ಮತ್ತೆ ತಿರುಗಬಾರ್ದು ಅಂದ್ಕೊಂಡು ಹೇಳುವಂಥದ್ದು ಏನಿಲ್ಲ. ನಾಯಿ ಬಾಲ ಎಷ್ಟಿದ್ರೂ ಡೊಂಕೆ ಅದು ಅಲ್ವಾ, ಅದನ್ನು ಮನದಟ್ಟು ಮಾಡ್ಕೊಳ್ಳಿ. ಆದರೆ ಶತ್ರುಗಳ ಭಯ ಈ ಮಾರ್ಚ್ ತಿಂಗಳಲ್ಲಿ ಇಲ್ಲ ನಿಮಗೆ. ವಿಶೇಷವಾಗಿ ವೃಷಭ ರಾಶಿಯಲ್ಲಿ ಯಾರಿಗೆಲ್ಲ ವಿವಾಹ ಆಗಿರಲಿಲ್ಲ, ಕೆಲವರಿಗೆ 30+ ಆಗಿದೆ, ಇನ್ನು ಕೆಲವೊಬ್ಬರು ಒಂದು 5-6 ವರ್ಷದಿಂದ ಕಂಟಿನ್ಯೂಸ್ ಸರ್ಚಿಂಗಲ್ಲೇ ಇರುವಂಥದ್ದು, ಅದು ವಧು ಆಗಿರಲಿ ವರ ಆಗಿರಲಿ, ಅಥವಾ ಕಾರಣಾಂತರದಿಂದ ವಿಚ್ಛೇದನ ಪಡ್ಕೊಂಡಿದ್ದವರಿಗೂ ಕೂಡ ವಿವಾಹ ಭಾಗ್ಯ ಈ ಮಾರ್ಚ್ ಮಾಸದಲ್ಲಿದೆ. ಖಂಡಿತವಾಗಲೂ ಕೂಡ ಈ ಬರುವಂಥ 28ರ ಒಳಗಡೆಗೆ ನೀವು ಟ್ರೈ ಮಾಡಿ. ಟ್ರೈ ಮಾಡಿದರೆ ಖಂಡಿತವಾಗಲೂ ಈ ಶುಭ ಕಾರ್ಯ ನಡೆಯುವಂಥದ್ದು ಆಗ್ತದೆ. ಜವಾಬ್ದಾರಿ ಜಾಸ್ತಿ ಆಗುವಂಥದ್ದು. ಜವಾಬ್ದಾರಿ ಯಾವಾಗ ಜಾಸ್ತಿ ಆಗ್ತದೆ? ಒಂದು ಮನೆಯ ಯಜಮಾನ ಆಗಿದ್ದವನಿಗೆ ಕಮಿಟ್ಮೆಂಟ್ಗಳು ಜಾಸ್ತಿ ಆಗ್ತದೆ. ಒಂದು ಮನೆ ನಡೆಸಬೇಕು ಅಂದರೆ ಸುಮ್ಮನೆ ಅಲ್ಲ. ಮಕ್ಕಳ ವಿದ್ಯಾಭ್ಯಾಸ ಇರ್ತದೆ, ಮನೆಯಲ್ಲಿ ಏನೆಲ್ಲ ಒಂದು ಕಮಿಟ್ಮೆಂಟ್ಗಳಿರ್ತವೆ. ಅದೇ ರೀತಿಯಾಗಿ ಬರೀ ನಾನು ಮನೆಗೆ ಮಾತ್ರ ತಗೊಳ್ತಾ ಇಲ್ಲ ಜವಾಬ್ದಾರಿ ಅಂತ ಬಂದರೆ, ನೀವು ಕೆಲಸ ಮಾಡುವಂತಹ ಒಂದು ಕಾರ್ಯಕ್ಷೇತ್ರದಲ್ಲೂ ಕೂಡ ನಿಮಗೆ ನಿಮ್ಮ ಮೇಲಧಿಕಾರಿಯಿಂದ ಕೆಲವೊಂದಿಷ್ಟು ಎಡಿಷ್ನಲ್ ಜವಾಬ್ದಾರಿಗಳನ್ನು ಹಾಕ್ಬೋದು, ಕೆಲವೊಂದಿಷ್ಟು ರೆಸ್ಪಾನ್ಸಿಬಿಲಿಟಿಗಳು ಜಾಸ್ತಿ ಆಗ್ಬೋದು, ಜಾಸ್ತಿ ಆಗುತ್ತೆ ಕೂಡ. ಬಟ್ ಇದರಲ್ಲಿ ಏನಾಗುತ್ತೆ ಕೇಳಿದ್ರೆ, ನಿಮಗೆ ಇದರಲ್ಲಿ ನಿಮ್ಮ ಎಫರ್ಟ್ ಹಾಕಿ ಕೆಲಸ ಮಾಡಿದರೆ ಅದಕ್ಕೆ ತಕ್ಕಂತಹ ಒಂದು ಪ್ರಮೋಷನ್ ಆಗಿರಲಿ, ಅದಕ್ಕೊಂದು ತಕ್ಕಂಥ ಒಂದು ಸ್ಯಾಲ್ರಿ ಹೈಕ್ ಆಗಿರಲಿ, ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಖಂಡಿತವಾಗ್ಲೂ ಅವರು ಜವಾಬ್ದಾರಿ ಜಾಸ್ತಿ ಹಾಕಿದ್ರು ಅಂದ್ಕೊಂಡ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವ್ರು ಎಷ್ಟು ಜವಾಬ್ದಾರಿ ಕೊಡ್ತಾರೋ ಅವ್ರ ಹತ್ರ ಮತ್ತೆಷ್ಟು ಕೊಡಿ ಅಂದ್ಕೊಂಡು ತೊಗೊಂಡು ನೀವು ಆ ಕೆಲಸನ ಮಾಡಿ, ಖಂಡಿತವಾಗಲೂ ಕೂಡ ಧನಲಾಭ ನಿಮ್ಗೆ ಆಗೇ ಆಗ್ತದೆ.
ಅದೃಷ್ಟ ಕೈ ಹಿಡಿಯುವಂಥದ್ದು. ಸಾಮಾನ್ಯವಾಗಿ ಈ ಮನುಷ್ಯನಿಗೆ ಏನಾಗ್ತದೆ ಕೇಳಿದ್ರೆ ಅದೃಷ್ಟ, ಲಕ್ಕು, ಇದು ಕೈ ಹಿಡೀಲಿಲ್ಲ ಅಂತಂದರೆ ನೀವು ಮುಟ್ಟಿದೆಲ್ಲ ಮಣ್ಣೇ ಆಗ್ತದೆ. ಅದು ಅದೃಷ್ಟ ಯಾವಾಗ ಕೈ ಹಿಡೀತೋ ನೀವು 100% ಮಾಡಬೇಕು ಅಂತಲೂ ಇಲ್ಲ. ಯಾವುದೇ ಒಂದು ಕೆಲಸ 50% ನಿಮ್ಮ ಕೆಲಸ ಆಗೋದ್ರೊಳಗಡೆ ಅದರ ರಿಸಲ್ಟ್ ಬಂದಿರ್ತದೆ. ಅದಕ್ಕೆ ಒಂದು ಧನ ಲಾಭ ಆಗಿರಲಿ, ಅದಕ್ಕೆ ಒಂದು ಮಾನ್ಯತೆ ಆಗಿರಲಿ, ಪಟ್ಟಂತ ಬಂದುಬಿಡ್ತದೆ ಲಕ್ ಚೆನ್ನಾಗಿದ್ದರೆ. ಯಾವತ್ತೂ ಲಕ್ ಕೈ ಕೊಡ್ತು ಅಂತಂದು ಇಟ್ಕೊಳ್ಳಿ, ಆವಾಗ ನೀವು ಏನೇ ಮಾಡಿದರೂ ಕೂಡ ಅದು ನೀರಲ್ಲಿ ಹೋಮ ಆಗ್ದಂಗೆ ಆಗ್ತದೆ. ಆದರೆ ಈ ಮಾರ್ಚಲ್ಲಿ ನಿಮಗೆ ಲಕ್ ಕೈ ಹಿಡಿಯುವಂಥದ್ದು, ನಿಮ್ಮ ಅದೃಷ್ಟ ನಿಮಗೆ ಕೈ ಹಿಡಿತದೆ. ನೀವು ಏನೇ ಮಾಡಿದರೂ ಕೂಡ ಅದು ಚಿನ್ನವಾಗೇ ಪರಿಣಾಮ ಆಗ್ತದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಒಂದು ಸಮಯ ಈ ಮಾರ್ಚ್ ತಿಂಗಳಾಗಿರ್ತದೆ. ಹಾಗಾಗಿ ನಿಮ್ಮ ಎಫರ್ಟು ತುಂಬಾ ಇರಬೇಕಾಗ್ತದೆ, ಶ್ರಮ ತುಂಬಾ ಆಗಿರಬೇಕಾಗ್ತದೆ. ಖಂಡಿತವಾಗಲೂ ಕೂಡ ನಿಮಗೆ ಅದೃಷ್ಟ ಕೈ ಹಿಡಿತದೆ. ಸ್ತ್ರೀಯರಿಂದ ಲಾಭ. ಸ್ತ್ರೀಯರಿಂದ ಲಾಭ ಅಂತಂದರೆ ಈ ಕಾಲಮಾನದಲ್ಲಿ ಒಂದು 70% ಸ್ತ್ರೀಯರು ಎಲ್ಲ ವರ್ಕಿಂಗ್ ಪ್ರೊಫೆಷ್ನಲ್ಲೇ ಆಗಿರ್ತಾರೆ. ಆದರೆ ಅವರ ಗಂಡಂದಿರಿಗೋ, ಅವರ ತಂದೆ ತಾಯಿಯವ್ರಿಗೋ ಅಥವಾ ಅವರ ಅಣ್ಣ ತಮ್ಮಂದಿರಿಗೋ ಅಕ್ಕ ತಂಗಿಂದಿರಿಂದ ಲಾಭ ಆಗುವಂಥದ್ದು, ಗಂಡ ಆದರೆ ಹೆಂಡತಿಯಿಂದ ಲಾಭ ಆಗುವಂಥದ್ದು, ಅಕ್ಕ ಆದರೆ ತಮ್ಮನಿಗೆ ಲಾಭ ಆಗುವಂಥದ್ದು ಅಥವಾ ಅಣ್ಣನಿಗೆ ಲಾಭ ಆಗುವಂಥದ್ದು ಆಗ್ತದೆ ನಿಮ್ಮ ಮನೆಯಲ್ಲಿ. ಅದು ಸ್ತ್ರೀಯಿಂದ. ವಾಹನ ಖರೀದಿಯ ಭಾಗ್ಯ ತುಂಬ ಜನರ ಕನಸಾಗಿರ್ತದೆ, ನಾನೊಂದು ಕಾರ್ ತೊಗೋಬೇಕು, ನಾನೊಂದು ಬೈಕ್ ತೊಗೋಬೇಕು ಅಂದ್ಕೊಂಡು. ಆದರೆ ಈ ಮಾರ್ಚ್ ಮಾಸದಲ್ಲಿ ನೀವು ತುಂಬ ವರ್ಷದಿಂದ ಮಾಡ್ಕೊಂಡಿರುವಂಥ ಪ್ಲ್ಯಾನು ಸಕ್ಸಸ್ಫುಲ್ ಆಗುವಂಥದ್ದು. ನೀವು ಕಾರನ್ನು ತೊಗೋಬೋದು ಅಥವಾ ಟೂ ವೀಲರ್ ತೊಗೋಬೇಕು ಅಂದ್ಕೊಂಡಿದ್ದವರು ಟೂ ವೀಲರ್ ತೊಗೊಳ್ತಾರೆ. ಈ ರೀತಿಯಾದಂಥ ಒಂದು ವಾಹನ ಭಾಗ್ಯ ಇದೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಟ್ರಾನ್ಸ್ಪೋರ್ಟ್ ಕಂಪ್ನಿಗಳನ್ನು ನಡೆಸ್ತಿರುವಂಥದ್ದು, ಕ್ಯಾಬ್ ಸರ್ವಿಸ್ಗಳನ್ನು ಕೊಡುವಂಥವ್ರಿಗೂ ಕೂಡ ಮತ್ತಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ವಾಹನ ಖರೀದಿ ಮಾಡುವ ಭಾಗ್ಯ ಈ ವೃಷಭ ರಾಶಿಯವರಿಗಿದೆ. ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ಕೋಪ ಜಾಸ್ತಿ ಆಗುವಂತಹ ಲಕ್ಷಣಗಳಿದ್ದಾವೆ. ಖಂಡಿತವಾಗ್ಲೂ ಎಷ್ಟೇ ಕೋಪ ಬಂದರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಕೆಲಸ ಮಾಡುವಂಥ ಕಾರ್ಯಕ್ಷೇತ್ರಗಳಲ್ಲಾಗಿರಲಿ ಅಥವಾ ನಿಮ್ಮ ಮನೆಯಲ್ಲಾಗಿರಲಿ, ಬಾಯಿಗೆ ಬಂದಂಗೆ ಅಥವಾ ಎದುರಿಗೆದುರಿಗೆ ಉತ್ತರ ಕೊಡುವಂಥದ್ದು ಮಾಡಬೇಡಿ. ಇದರಿಂದ ಸಂಬಂಧಗಳು ಹಾಳಾಗ್ತದೆ. ಮತ್ತು ನೀವು ಮಾಡುವಂಥ ಕಾರ್ಯಕ್ಷೇತ್ರದಲ್ಲೂ ಕೂಡ ನಿಮಗೆ ಕೆಲವೊಂದಿಷ್ಟು ಏರಿಳಿತಗಳು ಬರ್ಬೋದು. ಅವ್ರ ಮನಸ್ಸಿಗೆ ಬೇಜಾರಾಗಿ ಅವ್ರು ಹೋಗ್ಬಿಟ್ಟು ನಿಮ್ಮ ಮೇಲಧಿಕಾರಿ ಕಂಪ್ಲೇಂಟ್ ಮಾಡೋದು, ಇಂಥವೆಲ್ಲ ಆಗ್ತದೆ. ಎಷ್ಟೇ ಕೋಪ ಬಂದರೂ ಕೂಡ ನಿಮ್ಮ ನಾಲಿಗೆ ನಿಮ್ಮ ಕಂಟ್ರೋಲಲ್ಲಿರಲಿ. ಮಾತಾಡೋಕ್ಕೆ ಹೋಗ್ಬೇಡಿ, ಸೈಲೆಂಟಾಗಿ ಇದ್ಬಿಡಿ. ಕೋಪ 2 ಸೆಕೆಂಡಲ್ಲಿ ಹೋಗ್ಬಿಡುತ್ತೆ. ಹಾಗಾಗಿ ಕೋಪನ ಕಮ್ಮಿ ಮಾಡ್ಕೊಳ್ಳಿ. ಈ ಮಹಿಳೆಯರ ವಿಚಾರಕ್ಕೆ ಬಂದರೆ ಒಂದು ಶಾಪಿಂಗ್ ಮಾಡುವಂಥ ಭಾಗ್ಯ ಇದೆ, ಕೆಲವೊಂದಿಷ್ಟು ಆಭರಣ ಖರೀದಿ ಮಾಡುವ ಭಾಗ್ಯ, ಅಥವಾ ಈಗಿನ ಕಾಲದಲ್ಲಿ ಮಹಿಳೆಯರು ಕೂಡ 4 ವೀಲರು ಅಥವಾ 2 ವೀಲರೆಲ್ಲ ಪರ್ಚೇಸ್ ಮಾಡುವಂಥವ್ರಿಗೆ, ಅಥವಾ ಕೆಲವೊಬ್ಬರಿಷ್ಟು ಫ್ಲ್ಯಾಟ್ಗಳನ್ನು ತೊಗೋಬೇಕು ಅಂದ್ಕೊಂಡಿದ್ದವರಿಗೆ, ಅಥವಾ ಕೆಲವೊಬ್ಬರು ಸೈಟ್ಗಳು ತೊಗೋಬೇಕು ಅಂದ್ಕೊಂಡಿದ್ದವರಿಗೆ, ಅಥವಾ ಯಾವುದೇ ಒಂದು ಇನ್ನಿತರ ಒಂದು ಡ್ರೆಸ್ ತೊಗೋಬೇಕು, ಅಥವಾ ಒಂದು ಚಿನ್ನ ತೊಗೋಬೇಕು, ಬೆಳ್ಳಿ ತೊಗೋಬೇಕು ಅಂಥವರಿಗೆ ಒಂದು ಶಾಪಿಂಗ್ ಭಾಗ್ಯ ಹೇಳುವಂಥದ್ದಿದೆ. ಅಂಥ ಒಂದು ಧನ ಲಾಭ ಕೂಡ ನಿಮ್ಗೆ ಬರ್ತದೆ. ಖಂಡಿತವಾಗ್ಲೂ ಇಂತಹ ಅವಕಾಶಗಳು ಸಿಕ್ಕಿದರೆ ನೀವು ಶಾಪಿಂಗನ್ನು ಮಾಡಿ. ಈ ಮಾರ್ಚ್ ತಿಂಗಳು ಹೇಳುವಂಥದ್ದು ನಿಮಗೆ ಸಕಲ ಸಮೃದ್ಧಿಯನ್ನು ಉಂಟು ಮಾಡ್ತದೆ, ನಿಮ್ಮ ಅದೃಷ್ಟ ನಿಮಗೆ ಕೈ ಹಿಡಿತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.